ನಾವು ಮಾಡ್ತೇವೆ.
ಸರ್ವಾಧಿಕಾರಿ ಸಿದ್ದರಾಮಯ್ಯ ಅವರಿಗೆ, ಸರ್ವಾಧಿಕಾರಿ ದರ್ಪ ದೌರ್ಜನ್ಯ ಮಾಡ್ತಾ ಇರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಲಿಂಗಾಯತರನ್ನ ಹತ್ತಿಕ್ತಕ್ಕಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಲಾಠಿ ಏಟನ್ನ ನೀಡಿರ್ತಕ್ಕಂತ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಅಲ್ಪ ಲಾಠಿ ಏಟು ಸರ್ಕಾರದ ಸರ್ವಾಧಿಕಾರಿ ಧೋರಣೆಗೆ. ಭಾರತ್ ಮಾತಾ ಕಿ. ಅಲ್ಪಸಂಖ್ಯಾತರಿಗೆ ಕೋಟಿ ಕೋಟಿ, ಲಿಂಗಾಯತರಿಗೆ ಲಾಠಿ ಏಟು ಸರ್ಕಾರದ ನಿರ್ಧಾರಕ್ಕೆ, ಸರ್ಕಾರದ ನಿರ್ಧಾರಕ್ಕೆ. ಭಾರತ್ ಮಾತಾ ಕಿ.
ಆಗ್ತದೆ. ಏನು ಕೇಸುಗಳನ್ನ ನಿನ್ನೆ ಹಾಕಿದ್ದೀರಿ ಅವ್ರ ಮೇಲೆ, ಎಲ್ಲ ವಾಪಸ್ ತೆಗೀರಿ. ಎಲ್ಲಿ ಆ ಗಾಯಾಳುಗಳನ್ನ ಮುಚ್ಚಿಟ್ಟಿದ್ದೀರಿ, ಹೊರಗಡೆ ತನ್ರಿ. ಇಲ್ಲ ಅಂತಂದ್ರೆ ನಿಮ್ಮ ಚರಿತ್ರೆಗಳು ದಿನ ದಿನದಂತೆ ಹೊರಗಡೆ ಬರ್ತವೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಪಂಚಮಸಾಲಿ ಹೋರಾಟದ ಮೇಲೆ ಲಾಠಿ ಚಾರ್ಜ್ ಮಾಡಿ ವಕೀಲರ ಎಲಬನ್ನು ಮುರಿದ್ರು, ಕೈಯನ್ನು ಮುರಿದು, ತಲೆ ಮುರಿದು, ಬಡ ಪಂಚಮಸಾಲಿಗಳಿಗೆ ಹೊಟ್ಟಿ ಮೇಲೆ ಹೊಡೆದು, ದುಬ್ಬದ ಮೇಲೆ ಹೊಡೆದು ಬಹಳ ಘೋರವಾದ ಅನ್ಯಾಯವನ್ನು ಮಾಡಿದ್ದೀರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಈ ಸುವರ್ಣಸೌಧ ಏನೈತಲ್ಲ, ಇದು ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರು ಕಟ್ಟಿಸಿದಂಥ ಸುವರ್ಣಸೌಧ. ಇಲ್ಲಿ ರಾಣಿ ಚೆನ್ನಮ್ಮನ ನಾಡಿದು, ರಾಣಿ ಚೆನ್ನಮ್ಮನ ಆಡಿದಂಥ ನಾಡಿದು. ಇಲ್ಲಿ ರಾಣಿ ಚೆನ್ನಮ್ಮನ ವಂಶಜರ ರಕ್ತವನ್ನು ನೀವು ಹರಿಸಿದ್ದೀರಿ. ರಾಣಿ ಚೆನ್ನಮ್ಮನ ಮತ್ತು ಅವರ ವಂಶಜರ ಸಮಾಜದ ಶಾಪ ನಿಮಗೆ ತಡ್ತೈತಿ. ಆದಷ್ಟು ಬೇಗನೆ ಆ ಶಾಪ, ಆ ಬಡ ಪ್ರಾಣಿಗಳ ರಕ್ತ ಏನು ಹರಿದೈತಲ್ಲ, ಅದು ನಿಮ್ಮ ಕುರ್ಚಿಯದ ಬುಡಕ್ಕೆ ಬಂದ ನಿಮ್ಮ ಕುರ್ಚಿಯನ್ನು ಅಲ್ಲಾಡಿಸಿ ಕುರ್ಚಿಯಿಂದ ಕೆಳಗೆ ಕೆಡುತ್ತೈತಿ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತೇನೆ. ಸ್ವಾಮಿಗಳನ್ನು ಬಂಧನ ಮಾಡಿದ್ದೀರಿ. ಸ್ವಾಮಿಗಳನ್ನು ಬಂಧನ ಮಾಡಿದ್ದನ್ನು ಇತಿಹಾಸದಲ್ಲಿ ನಾವೆಲ್ಲಿಯೂ ನೋಡಿಲ್ಲ. ಕೂಡಲೇ ಸ್ವಾಮಿಗಳಲ್ಲಿ ಕ್ಷಮಾಪಣೆ ಕೇಳಬೇಕು. ನಮಗೆ 2A ಅಥವಾ 2D ಮೀಸಲಾತಿಯನ್ನು ಕೊಡಬೇಕು. ನಿಮ್ಮ ಲಾಠಿ ಚಾರ್ಜದಿಂದ ನಾವು ಕುಗ್ಗುವುದಿಲ್ಲ, ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ. ಮತ್ತೆ ಇವತ್ತಿನಿಂದ ನಮ್ಮ ಸ್ವಾಮಿಗಳ ನೇತೃತ್ವದಲ್ಲಿ ನಮ್ಮ ಒಂದು ಪ್ರತಿಭಟನೆಯನ್ನು ಮುಂದುವರಿಸ್ತೇವೆ.